ಹಾಡಹಗಲಿನ ಹೊತ್ತು ಜನಸಂಚಾರ ರಸ್ತೆಯಲ್ಲಿ ಚೂರು ವಿರಳವಿತ್ತಷ್ಟೇ. ಇದೇ ಹೊತ್ತಿನಲ್ಲಿ ಚಿನ್ನದ ಅಂಗಡಿಗೆ ನುಗ್ಗಿರುವ ಚೋರರು ಗನ್ ತೋರಿಸಿ ರಾಬರಿ ಮಾಡಿದ್ದಾರೆ. ಚಿನ್ನ ಮತ್ತು ಬೆಳ್ಳಿ ಆಭರಣವನ್ನ ಹೊತ್ತು ಎಸ್ಕೇಪ್ ಆಗಿದ್ದಾರೆ.
ಜನರ ಭಯವಿಲ್ಲ, ಹಾಡ ಹಗಲು ಅಂತಲೂ ತಲೆ ಕೆಡಿಸಿಕೊಳ್ಳಿಲ್ಲ. ನೇರ ನೇರ ಚಿನ್ನದ ಅಂಗಡಿಗೆ ನುಗ್ಗಿರುವ ಕ್ರಿಮಿಗಳು ಹೇಗೆ ದರೋಡೆ ಮಾಡ್ತಿದ್ದಾರೆ ನೋಡಿ. ಕೈಗೆ ಗ್ಲೌಸು, ಮುಖಕ್ಕೆ ಮಂಕಿ ಕ್ಯಾಪ್, ಅದರ ಮೇಲೂ ಹೆಲ್ಮೆಟ್, ರಿವಾಲ್ವರ್ ಹಿಡಿದಿರುವ ಪಾಪಿ ಹೃದಯನ್ನ ಬೆದರಿಸುತ್ತಿದ್ದಾನೆ. ಮತ್ತೊಬ್ಬ ಕೈಗೆ ಸಿಕ್ಕ ಚಿನ್ನಾಭರಣಗಳನ್ನ ಬ್ಯಾಗ್ಗೆ ತುಂಬಿಕೊಳ್ತಿದ್ದಾನೆ. ರಾಜಾರೋಷವಾಗಿ ನುಗ್ಗಿದ ಕ್ರಿಮಿಗಳು ಚಿನ್ನದಂಗಡಿ ದೋಚಿ ಫೈರಿಂಗ್ ಕೂಡ ಮಾಡಿ ಪರಾರಿಯಾಗಿದ್ದಾರೆ. Vijayapura ದಲ್ಲಿ ಹಾಡ ಹಗಲೇ ಚಿನ್ನದಂಗಡಿ ದರೋಡೆ. 205 ಗ್ರಾಂ ಚಿನ್ನ, 1 ಕೆಜಿ ಬೆಳ್ಳಿ ಆಭರಣ ಕದ್ದು ಪರಾರಿ. Vijayapura ಜಿಲ್ಲೆಯ Chadchan ತಾಲೂಕಿನ ಹಲಸಂಗಿ ಗ್ರಾಮದಲ್ಲಿ ದರೋಡೆ ನಡೆದಿದೆ. ಹೆಲ್ಮೆಟ್ ಧರಿಸಿ ಬಂದ ಇಬ್ಬರು ಕ್ರಿಮಿಗಳು ಮಹಾರುದ್ರ ಕಂಚಗಾರ್ ಅವರ ಚಿನ್ನದಂಗಡಿಗೆ ನುಗ್ಗಿದ್ದಾರೆ. ಗನ್ ತೋರಿಸಿ ಬೆದರಿಸಿದ್ದು 205 ಗ್ರಾಂ ಬಂಗಾರ ಮತ್ತು 1 ಕೆಜಿ ಬೆಳ್ಳಿ ದರೋಡೆ ಮಾಡಿದ್ದಾರೆ.
ಸರ್, 3 ಗಂಟೆ 30 ನಿಮಿಷಕ್ಕೆ ಬಂದಿದ್ದಾರೆ ಸರ್ ಮಧ್ಯಾಹ್ನ ರೀ.
ಹ್ಞೂ.
ಬಂದು ಫುಲ್ ಪ್ಯಾಕ್ ಅದ ರೀ, ಹೆಲ್ಮೆಟ್ ಮಾಸ್ಕ್ ಹಾಕೊಂಡು, ಕರಿ ಜಾಕೆಟ್ ಹಾಕೊಂಡು ಒಂದು ಪಿಸ್ತೂಲ್ ತೋರಿಸಿ ಎಲ್ಲ ತೆಗೆದು ಹೇಳಿದ್ದಾರೆ.
ಹ್ಞೂ. ಹ್ಞೂ.
ಇಬ್ಬರು ಸರ್.
ಇಬ್ಬರು ಬಂದಿರು.
ಫುಲ್ ಪ್ಯಾಕ್ ಇದ್ರು ಸರ್, ಏನು ಕಾಣಿಸ ಬರೀ ಕಣ್ಣಷ್ಟೇ ಕಾಣಿಸತ್ತೆ ಸರ್. ಬೆಳ್ಳಿ ಬಂಗಾರ ಆಭರಣ ಒಂದು 350 ಗ್ರಾಮ್ ತನಕ ಹೋಗಿದೆ ಸರ್.
ಹ್ಞೂ.
ಆಮೇಲೆ ಬೆಳ್ಳಿ ಆಭರಣ ಚೈನ್ 1.5 ಕೆಜಿ ಹೋಗಿದೆ ಸರ್.
ಹ್ಞೂ.
ಅಂದಾಜು ಬಂಗಾರ 40 ಲಕ್ಷ, ಬೆಳ್ಳಿ ಒಂದು 5 ಲಕ್ಷ.
30. ಬೆಳ್ಳಿ.
ದರೋಡೆ ವೇಳೆ ಚಿನ್ನದಂಗಡಿ ಬಳಿ ಬಂದ ಹೃದಯನ್ನು ಹೆದರಿಸಿದ್ದಾರೆ. ಈ ವೇಳೆ ಪಕ್ಕದ ಮೊಬೈಲ್ ಅಂಗಡಿಯ ಅನಿಲ್ ಗಲಗಲಿ ಕ್ರಿಮಿಗಳ ವಿಡಿಯೋ ಮಾಡ್ತಿದ್ದ. ಆಗ ಆಕ್ರೋಶಗೊಂಡ ದುಷ್ಟರು 2 ರೌಂಡ್ ಫೈರಿಂಗ್ ಮಾಡಿದ್ದಾರೆ. ಇದರಿಂದ 18 ವರ್ಷದ ಆತ್ಮಲಿಂಗ ಹೂಗಾರ ಎಂಬಾತನ ಕಾಲಿಗೆ ಗುಂಡು ಹೊಕ್ಕಿದೆ.
ಇಬ್ಬರು ಮುಸುಕುಧಾರಿಗಳು ಯೂನಿಯನ್ ಬ್ಯಾಂಕ್ ಹತ್ತಿರ ಬಂದು ಮತ್ತೆ ರಿಟರ್ನ್ ಬಂದು ಬಂಗಾರ ಅಂಗಡಿ ಕಡೆ ಎರಡು ಬಂಗಾರ ಅಂಗಡಿ ನೋಡಿದ್ರು. ಬಂದು ನೋಡೋಕೆ ಇಲ್ಲಿ ಮಾರುದ್ರ ಕನ್ಸ್ಕರ್ ಅವ್ರ ಅಂಗಡಿ ನೋಡಿ ಪಿಸ್ತೂಲ್ ತೋರಿಸಿ ಒಟ್ಟು ಬಂಗಾರಗಳನ್ನು ಒಯ್ದರು. ನಾ ವಿಡಿಯೋ ದೂರಿನಿಂದ ವಿಡಿಯೋ ಮಾಡುತ್ತಿದ್ದೆ. ವಿಡಿಯೋ ಮಾಡುತ್ತಿರುವಾಗ ನನ್ನ ಹತ್ತಿರ ಪಿಸ್ತೂಲ್ ಹಾರಿಸಿದ್ರು, ಗುಂಡು ಹಾರಿಸಿದ್ರು. ಒಬ್ಬ ಕಾಲಿಗೆ ಸ್ವಲ್ಪ ಗಾಯ ಆಗಿದೆ.
ಕೆಲವೇ ನಿಮಿಷಗಳಲ್ಲಿ ದರೋಡೆ ಮಾಡಿದ ಕ್ರಿಮಿಗಳು ಕಪ್ಪು ಬಣ್ಣದ ಹೋಂಡಾ ಯೂನಿಕಾರ್ನ್ ಬೈಕ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಪೊಲೀಸರು ದರೋಡೆಕೋರರ ಪತ್ತೆಗೆ ಮುಂದಾಗಿದ್ದಾರೆ. ಅಶೋಕ್ ಯಡಹಳ್ಳಿ, TV9, Vijayapura.